ಆ ಸಂಗೊಳ್ಳಿ ರಾಯಣ್ಣ 1 ವರ್ಷದ ಬಾಲಕಿದ್ದ. ತಾಯಿ ಕೆಂಚವ್ವ ತನ್ನ ಆ ಮಗನನ್ನ ಬಹಳಷ್ಟು ಅಚ್ಚುಮೆಚ್ಚಿನಿಂದ ಪ್ರೀತಿಯಿಂದ ಬೆಳೆಸ್ತಾ ಇದ್ಳು. ಬೆಳೆಸುವಂಥ ಸಮಯದೊಳಗೆ ಏನಾಗಿತ್ತಂದ್ರೆ, ಯಾವುದೇ ಒಂದು ಕಾರಣಕ್ಕೆ ಮಗನನ್ನು ಕರ್ಕೊಂಡು ಹೋಗ್ಲಾರ್ದಕ್ಕಾಗಿ ತನ್ನ ಗೆಳತಿಯ ಕೈಯ ಕೊಟ್ಟ, ಯವ್ವ ನಾನು ಹೋಗಿ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಅಲ್ಲಿ ತನಕ ಈ ಮಗನನ್ನು ಜೋಪಾನ ಮಾಡೋ ತಿಳ್ಕೊಂಡು ಹೇಳಿದ್ವು. ಅವಾಗ ಆಗಲಿ ಅಂತಂದ್ರು. ಅವಾಗ ಆ ಗೆಳತಿ ಏನು ಮಾಡ್ತಾ ಅಂದ್ರೆ, ಆ ಕೆಂಚವ್ವ ತಾಯಿ ಹೊರಗಡೆ ಹೋಗಿ ಎಲ್ಲವನ್ನ ನೋಡ್ಕೊಂಡು ಬರೋದ್ರೊಳಗೆ ಸ್ವಲ್ಪ ಒಂದು ತಾಸಿನೊಳಗೆ ಬರಬೇಕಾಗಿತ್ತು. ಆದ್ರೆ ಸಮಯದ ಅಭಾವದಿಂದ ಏನಾಗಿತ್ತಂದ್ರೆ ಯಾವುದೇ ಒಂದು ಗಡಿಬಿಡದೊಳಗೆ ಲೇಟ್ ಆಯಿತು. ಲೇಟ್ ಆದದಕ್ಕಾಗಿ ಆ 1 ವರ್ಷದ ಮಗು ಹಲಬಲಾಕತ್ತಿತ್ತು. ತಾಯಿಯ ಬರುವಿಕೆಯನ್ನು ಕಾಯ್ತಾ ಇತ್ತು, ಕಾಯ್ತಾ ಇತ್ತು. ಅವಾಗ ಆ ಮಗು ಹಲುವುದನ್ನು ನೋಡಿ ಆ ಜೋಪಾನ ಮಾಡುವಂಥ ಗೆಳತಿ ಇದ್ದಳಲ್ಲ, ಕೆಂಚವ್ವ ತಾಯಿಯ ಗೆಳತಿ, ಅವಾಗ ನೋಡಿದ್ಳು. ನೋಡಿ ವಿಚಾರ ಮಾಡ್ತಾಳ, ಯಾಕಂದ್ರೆ ಇನ್ನೂ ನನ್ನ ಗೆಳತಿ ಕೆಂಚವ್ವ ಬರಲಿಲ್ಲ, ಆದರೆ ಈ ಮಗುವಿನ ರೋದನವನ್ನು ನನಗೆ ನೋಡ್ಕೊಳಕ್ಕಾಗವಲ್ತಲ್ಲ ತಿಳ್ಕೊಂಡು ಏನು ಮಾಡಿ ಅಂದ್ರೆ, ಸ್ವಲ್ಪ ನೋಡು 8 ಗಂಟೆ ನೋಡು 10 ಗಂಟೆ ಆದರೂ ಸಹಿತ ಮಧ್ಯಾಹ್ನ 12 ಗಂಟೆ ಆದರೂ ಲೇಟ್ ಆಯಿತು. ಅವಾಗ ವಿಚಾರ ಮಾಡಳು, ಈ ಮಗುವಿನ ರೋದನ ನೋಡೋಕ್ಕಾಗೋದಿಲ್ಲ ಬೇಡ ತಿಳ್ಕೊಂಡು ತನ್ನ ಎದೆ ಹಾಲವನ್ನು ಅದಕ್ಕೆ ಉಣಿಸಿ ಶಾಂತವನ್ನು ಮಾಡಿದರು. ಸಮಯ ಏನಾಗಿತ್ತಂದ್ರೆ, ಬಾಗಲ್ದೊಳಗೆ ಕುತ್ಕೊಂಡು ಸೆರಗು ಮುಚ್ಕೊಂಡು ಆ ಎದೆ ಹಾಲನ್ನು ಉಣಿಸುವಂಥ ಸಮಯದೊಳಗೆ ಅತ್ತ ಕಡೆಯಿಂದ ನನ್ನ ಮಗನ ಬಿಟ್ಟು ಬಹಳ ತಾಗಿತ್ತು ತಿಳ್ಕೊಂಡು ಗಡಬಿಡಿಯಿಂದ ಏನು ಮಾಡ್ತಾ ಇದ್ದಾಳೆ ಕೆಂಚ ಓಡಿ ಬರ್ತಾ ಇದ್ಳು. ಓಡಿ ಬರುವಂಥ ಸಮಯದೊಳಗೆ ಏನಾಗಿತ್ತಂದ್ರೆ, ಈ ಗೆಳತಿ ಹಾಲು ಕುಡಿಸೋದು ನೋಡಿ ಸಂತೋಷ ಪಡ್ತಾಯಿದ್ರು. ಆ ದುರ್ದೈವ ಏನಾಗಿತ್ತಂದ್ರೆ, ನನ್ನ ಗೆಳತಿ ಏನಾದ್ರೂ ನನ್ನ ಹಾಲು ಯಾಕೆ ಕುಡಿಸಿ ತಿಳ್ಕೊಂಡು ಬೇದಗಿದ್ದಾಳ ತಿಳ್ಕೊಂಡು ಗಡಿಬಿಡಿ ಒಳಗೆ ಏನು ಮಾಡಂದ್ರೆ ಗಾಬರಿಯಾಗಿ ಆ ಹಾಲು ಕುಡಿಸೋದನ್ನು ಬಿಟ್ಟು ಬಿಟ್ರು. ಕೆಂಚವ್ ಇದನ್ನು ನಿಂತ್ಕೊಂಡು ನೋಡಿದ ತಕ್ಷಣ ವಿಚಾರ ಮಾಡಲು, ನನ್ನ ಮಗ ಇಡೀ ದೇಶಕ್ಕೆ ಒಬ್ಬ ಮಾದರಿಯ ಯುವಕನಾಗಬೇಕಾಗಿದೆ, ನನ್ನ ಮಗ ಇಡೀ ದೇಶಕ್ಕೆ ಒಬ್ಬ ಮಹಾನ ಶೂರನಾಗಬೇಕಾಗಿದೆ. ಈಗ ನನ್ನ ಕಂದನ ಹೊಟ್ಟೆಯೊಳಗೆ ಕಂದನ ಹೃದಯದೊಳಗೆ ಏನಾದ್ರೆ ಈ ಅಂಜಿದ ಹೆದರಿಕೆ ಹಾಲನ್ನು ಏನಾದ್ರೂ ಹೋದವಂದ್ರೆ ನನ್ನ ಮಗ ಒಂದು ಕಷ್ಟದೊಳಗೆ ಹೆದರ್ತಾನೆ ತಿಳ್ಕೊಂಡು ಏನು ಮಾಡಿದ್ರೆ, 1 2 ನೋಡಲಿಲ್ಲ, 1 ವರ್ಷದ ಕಂದ ತಿಳ್ಕೊಂಡು ನೋಡಲಿಲ್ಲ. ಆ 1 ವರ್ಷದ ಹುಡುಗನ ಹೊರಗಡೆ ಹೋದಳು. ಕಾಲ ಮ್ಯಾಲ ಮಾಡಿ ತೆಳಗ ಚಲಿ ಮಾಡ್ತಾಳ, ತೆಳಗ ಚಲಿ ಮಾಡಿ ಬಾಯಿಯೊಳಗೆ ಬಂಟ್ ಹಾಕಿ ಆ ಕುಡಿದಿರ್ತಕ್ಕಂಥ ಹಾಲವನ್ನೆಲ್ಲ ಒಕ್ಕಳಿಸಿ ಹಾರಿಸಿ ಒಳಗೆ ಚೆಲ್ತಾಳಂತಕ್ಕಂಥ ಮಾತು ನೆನಪಿಟ್ಕೊಡ್ಬೋದು. ಎಂಥ ದಿವ್ಯ ಶಕ್ತಿ ಅವಳು, ಎಂಥ ವೈರಾಗ್ಯ ಮೂರ್ತಿ. ತನ್ನ 1 ವರ್ಷದ ಕಂದನನ್ನು ನೋಡಲಿಲ್ಲ, ಆ ಅಂಜಿದಿರ್ತಕ್ಕಂಥ ಹಾಲು ಹೊರಗೆ ಚೆಲ್ಲಿ ಸ್ವಚ್ಛ ಬಾಯಾಗ ತೊಳೆದ ತನ್ನ ಎದೆ ಹಾಲು ಕುಡಿಸ್ತಾ ಇದ್ರು. ಅವಾಗ ಗೆಳತಿಗೆ ಸ್ವಲ್ಪ ಸಿಟ್ಟಾಗಿತ್ತು. ಯವ್ವ, ನಾನೇನು ವಿಷ ನಿನ್ನ ಮಗನಿಗೆ ಕುಡಿಸ್ತಾ ಇದ್ ನೀನು, ನನ್ನ ಹಾಲನ್ನು ನೀ ಯಾಕೆ ಕಾರಿಸಿ ಹೊಲಗೆ ಚೆಲ್ಲಿದೆ ಅಂತ ಕೇಳಿದ್ರು. ಕೇಳಿದಾಗ ಇವಾಗ ಗೆಳತಿ, ನನ್ನಂಗೆ ನಿನ್ನ ಎದೆ ಹಾಲನ್ನು ಕೊಡ್ಸಾಕೈತಿ, ನಾನು ಭಾಳ ನಿಂತ ಸಂತೋಷ ಪಡ್ತಾ ಇದ್ನಿ, ಆನಂದ ಪಡ್ತಾ ಇದ್ನಿ. ಆದ್ರೆ ನನ್ನನ್ನು ಯಾವಾಗ ನೀನು ನೋಡಿದಿಲ್ಲ, ಅವಾಗ ನೋಡಿದ ತಕ್ಷಣ ನನಗೆ ಗಾಬರಿ ಆಯ್ತು ನಿನಗೆ. ಆ ಗಾಬರಿ ಆಗಿರ್ತಕ್ಕಂಥ ಹಾಲು ಕುಡಿದ್ರೆ ನನ್ನ ಮಗ ಸಂಗೊಳ್ಳಿ ಆಗೋದಿಲ್ಲ ತಿಳ್ಕೊಂಡು ಅದಕ್ಕೆ ಹೊರಗೆ ಚೆಲ್ಲಿನಿ. ಆ ಗಟ್ಟಿಯಾಗಿ ಧೈರ್ಯವಂತಾಗಿರ್ತಕ್ಕಂಥ ಹಾಲನ್ನು ಕುಡಿಸೋದಕ್ಕಾಗಿ ಇವತ್ತು ನಮ್ಮ ಮುಂದೆ ಸಂಗೊಳ್ಳಿ ರಾಯನಾಗಿ ನಿಂತ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಯಾಕೆ ಮಾತು ಹೇಳಬೇಕಾಗಿದ್ರೆ, ತೊಟ್ಟಿಲು ತೂಗುವ ಕೈಯ ಇಡೀ ಜಗತ್ತು ತೂಗ್ತದ ಅಂತಕ್ಕಂಥ ಮಾತನ್ನು ನೆನಪಿಟ್ಕೊಂಡು ಬಂದರು. ಯಾವುದೇ ಒಬ್ಬ ಪುರುಷನಾಗಿ ಬೆಳಿಬೇಕಾದ್ರೆ, ಯಾವುದೇ ಒಬ್ಬ ಶಕ್ತಿಯಾಗಿ ಬೆಳಿಬೇಕಾದ್ರೆ ಅವಳಿಗೆ ಮೊಟ್ಟ ಮೊದಲ ತಾಯಿ ಮೊದಲ ಗುರುವಾಗಿರ್ತಾಳಂತಕ್ಕಂಥ ಮಾತನ್ನು ನಾವು ಇದನ್ನು ನೆನಪಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಶಕ್ತಿ ಹಂತದಾಯಿತು ಅಂತಕ್ಕಂಥ ಮಾತನ್ನು ಅದಕ್ಕೆ ನಾನು ಯುವಕರಲ್ಲಿ ಅತ್ಯಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲರೂ ಒಳ್ಳೆಯ ಯುವಕರಾಗಬೇಕಾದ್ರೆ, ಒಳ್ಳೆಯ ದೇಶನ ಕಟ್ಟಬೇಕಾದ್ರೆ, ಒಳ್ಳೆಯ ಸಮಾಜನ ಕಟ್ಟಬೇಕಾದ್ರೆ ನೀವು ಅಜ್ಞಾನದಿಂದ ಏನು ದುಷ್ಟ ಚಟಗಳಿಂದ ಹೊರಗೆ ಬಂದು ಸ್ವಲ್ಪ ಈ ಸಂಗೊಳ್ಳಿ ರಾಯಣ್ಣ ಜೀವನ ಚರಿತ್ರೆನ ಬಹುಶಃ ನಮ್ಮದು ಪುಣ್ಯ. ಇದೇ ಜನವರಿ 18, 17 ತಾರೀಕು ಸಂಗೊಳ್ಳಿ ರಾಯಣ್ಣ ಬೆಳಗಾವದೊಳಗೆ ಏನಾಗಿತ್ತಲ್ಲ, ತನ್ನ ಹುಟ್ಟೂರಿನೊಳಗೆ ಎಲ್ಲವೂ ನೋಡುವಂಥ ಪ್ರದರ್ಶನ ಸಿಕ್ಕಿದೆ ಅಂದ್ರೆ, ಓದಕ್ಕಾಗಲಿಲ್ಲ ಅಂದ್ರೆ ಸಮಯ ಸಿಗಲಿಲ್ಲ, ಒಂದು ಸಲ ಹೋಗಿ ನಂದಗಡಕ್ಕೆ ಹೋಗಿ ನೋಡ್ಕೊಂಡು ಬಂದ್ರೆ ಒಂದು ಪುಣ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂಥ ಕಾರ್ಯವನ್ನು ನಾವು ನೋಡಬೇಕಾಗಿದೆ. ಯಾಕೆ ನಮ್ಮಲ್ಲಿ ಯುವಕರು ಈ ವ್ಯಸನದೊಳಗೆ ಬಲಿಯಾಗಕತ್ತಾರಂದ್ರೆ ಒಂದು ಸಣ್ಣ ಘಟನೆ ಹೇಳಿ ಮುಗಿಸ್ತೀವಿ. ಗಂಟಿ ಸರ್ ಅವರ ಸಮಯದ ಅಭಾವ ಆಗೈತೆ, ನಮಗೆ ಗೊತ್ತೈತಿ. ಆದರೆ ಒಂದು ಏನಾಗಿತ್ತಂದ್ರೆ, ಒಂದು ಸಲ ಈ 4 ದಿವಸಗಳ ಹಿಂದ್ಗಡೆ ಸೊಲ್ಲಾಪುರ ಒಂದು ಸಣ್ಣ ಹಳ್ಳಿಯೊಳಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಗಡಿಬಿಡಿಯಾಗ ಏನಾಗಿತ್ತಂದ್ರೆ ಆ ಭಾಳ ಸೊಗಿರಂಗಿಲ್ಲ ಮತ್ತು ಅದು ಊರು ದಾರಿ ತಪ್ತಾವೆ ನಮ್ಗೆ ನೋಡಕ್ಕೆ. ಅವಾಗ ಏನು ಮಾಡಿದ್ರೆ ಗಡಿಬಿಡೊಳಗೆ ವೇದಿಕೆಗೆ ಸಮಯ ಆಗಾಕ ತಿಳ್ಕೊಂಡು ಇವ್ರು ಫೋನ್ ಮಾಡೋರು, ನಾವು ಹಾದಿ ತಪ್ಕೊಂಡು ನಿಂತೀವಿ. ಅವಾಗ ಹಾದಿಯಲ್ಲಿ ತಿಳ್ಕೊಂಡು ಹುಡ್ಕಾಡ್ದ್ರೊಳಗೆ ಒಬ್ಬ ಅಜ್ಜ ಗಿಡದ ನೆರಳಿಗೆ ಕೂತಿದ್ದ. ಕೂತಿದಾಗ ಆ ಅಜ್ಜನ ಕೇಳಿದೇವಿ, ಅಜ್ಜ ಇದು ದಾರಿ ಎಲ್ಲಿ ಹೋಗ್ತೈತಿ ಅಂತ ಕೇಳಿದಾಗ ಅಜ್ಜ ಅಂದರು, ಈ ದಾರಿ ಹಿಂಗೆ ಹೋಗ್ತೈತಿಪ್ಪ, ಹೋಗ್ರಿ ಅಂತ ಹೇಳಿದರು. ಅವಾಗ ಅಜ್ಜ ಏನೋ ಸರಿಯಾಗಿ ದಾರಿ ಹೇಳ್ದ, ಆ ದಾರಿ ಕುಡ್ಕೊಂಡು ಹೋಗಬೇಕಾಗಿತ್ತು. ಆದ್ರೆ ಅಜ್ಜ ಒಂದು ಸ್ವಲ್ಪ ಏನು ಮಾಡಾಕತ್ತಿರಂದ್ರೆ ಸಣ್ಣ ಹಂಗೆ ಎರಡೂ ಕೈ ಹಿಡ್ಕೊಂಡು ತಿಕ್ಕಾಕ ಚಾಲೂ ಮಾಡಿದ್ರು. ನಮಗೊಂದು ಸ್ವಲ್ಪ ಕುತೂಹಲ ಹುಟ್ಟಿತ್ತು. ಅಜ್ಜ ಈ ನಮ್ಮ ಕರಿಯಪ್ಪ ಮಹಾರಾಜರು ಹೆಂಗೆ ತಲೆಗೆ ಪೇಟ ಗಿಡ ಹಟ್ಕೊಂಡು ಅಗದಿ ಆರಾಮಾಗಿ ಕೂತಾರಲ್ಲ, ಹಂಗೆ ಪೇಟ ಗಿಡ ಸುತ್ಕೊಂಡು ಆರಾಮ್ ಕಟ್ಟಿ ಮೇಲೆ ಕೂತಿದ್ರು ಗಿಡದ ನೆರಳಿಗೆ. ಅವಾಗ ಎರಡೂ ಕೈ ಹಚ್ಚಿ ತಿಕ್ಕೋದ್ರೊಳಗೆ ನೋಡಿದೇವಿ, ಅಜ್ಜ ಏನು ತಿಕ್ಕಾಕತ್ತೀವಿ ಅಂತಂದ್ರು.
ಅದಕ್ಕೆ ಮಹಾರಾಜರ, ನೀವು ಮಹಾರಾಜರದ್ರಿ, ನೀವು ಕೇಳಬಾರ್ದು, ನಾವು ಹೇಳಬಾರ್ದು. ಎಷ್ಟು ಚಂದ ಹೇಳ್ರಲ್ಲ ಅವ್ರು. ನೀವು ಕೇಳಬಾರ್ದು, ನಾನು ಹೇಳಬಾರ್ದು. ನಮಗೆ ಇನ್ನಷ್ಟು ಕುತೂಹಲ ಹೆಚ್ಚೈತ್ರಿ. ಕುತೂಹಲ ಹೆಚ್ಚದಾಗ ಅಜ್ಜಾರ ನೀವು ಹೇಳಲಾರ್ದ ವಿಷಯ ನಾನು ತಿಳ್ಕೊಂಡು ಇವತ್ತು ಹೋಗ್ತೀನಿ ತಿಳ್ಕೊಂಡು ಹಠಕ್ಕೆ ಬಿದ್ದಾಗ ಅಜ್ಜ ಒಂದು ಸ್ವಲ್ಪ ಸಿಟ್ಟಿಗೆ ಬಂದ್ರು. ಅವ್ರು ಸ್ವಲ್ಪ ಸಿಟ್ಟಿಗೆ ಬಂದ್ರೆ ಅಜ್ಜಾರು ಒಂದೆರಡು ಬೇದ್ರೆ ಬೇದವರಕ್ರ, ಆದ್ರೆ ನೀವು ಕೈಯೊಳಗೆ ಏನು ತಿಕ್ಕಾಕತ್ರಿ ಅನ್ನೋದನ್ನ ನನಗೆ ಕೇಳಾರ್ದ ಹೋಗೋದಿಲ್ಲ. ಅದಕ್ಕೆ ಅಜ್ಜ ಎಷ್ಟು ಚಂದ ವರ್ಣನೆ ಮಾಡಿ ಹೇಳಿದ್ರು ನಮ್ಮ ಗಂಟಿ ಸರ್ ಅವ್ರಂಗೆ. ಏನು ಹೇಳಿದ್ರಂದ್ರೆ, ಏನಿಲ್ಲ ಅಜ್ಜಾರ, ಕೈಯೊಳಗೆ ಅವಲಕ್ಕಿ ಮೊಸರ ತಿಕ್ಕಾಕತ್ತೀವಿ ಅಂತಂದ್ರು ಅವ್ರು. ಗೊತ್ತಾಯ್ತಲ್ಲ, ತಿಕ್ಕವ್ರಿಗೆ ಅಷ್ಟೇ ಗೊತ್ತದು. ಯಾಕಂದ್ರೆ ಆ ಅವಲಕ್ಕಿ ಮೊಸರ ತಿಕ್ಕೋದನ್ನ ಅಷ್ಟೇ ತಿಕ್ಕುವರಾಗಿದ್ರು. ಅಜ್ಜ ತಿಕ್ಕಾಕತ್ರಿ ತಿಕ್ಕ್ರಿ ತಿಕ್ಕುವರಕ ಅದ್ರ ಮೇಲೆ ಯಾಕೆ ಬಡಿಯಾಕತ್ತೀರಿ ಅಂತ ಕೇಳಿದೀವಿ. ಅಜ್ಜ ಎಷ್ಟು ಚಂದ ನಮಗೆ ಹೇಳಿದ್ರು. ಏನು ಹೇಳಿದ್ರ, ಅಜ್ಜಾರ ನಾನು ಅದ್ರ ಮೇಲೆ ಪ್ರಮಾಣ ಮಾಡಾಕತ್ತೀನಿ. ಏನ್ರಿ, ನಾನು ಕಟ್ಕೊಂಡಿರ್ತಕ್ಕಂಥ ಹೆಂಡ್ತಿನ ಬಿಡ್ತೀನಿ, ಆದ್ರೆ ಇಟ್ಕೊಂಡು ಚಟ ಬಿಡುದಿಲ್ಲ ಅಂತಕ್ಕಂಥ ಪ್ರಮಾಣ ಮಾಡಾಕತ್ತೀನಿ ಅಂತಂದು ಬಿಟ್ರು. ಈ ವಿಷಯವನ್ನು ನಾವು ಬಿಡಬೇಕಾಗಿದೆ ಬಂದರೆ, ಯಾಕಂದ್ರೆ ಈ ಶರೀರ ಭಗವಂತ ಕೊಟ್ಟನ. ಸಂಗೊಳ್ಳಿ ರಾಯಣ್ಣ ಶರೀರ ಹೆಂಗೆ ಕೊಟ್ಟಿದ್ದಲ್ಲ ಹಂಗೆ ಸಹಿತ ನಮಗೆ ಭಗವಂತ ಶರೀರ ಕೊಟ್ಟನ. ಈ ಶರೀರ ಸಮಾಜಕ್ಕಾಗಿ ನಮ್ಮ ತಮ್ಮಣ್ಣವ್ರ ಸಾಹೇಬ್ರು ಹೆಂಗೆ ಸಮಾಜಕ್ಕಾಗಿ ದುಡಿತಾ ಇದಾರಲ್ಲ, ನಮ್ಮ ಮಹಾರಾಜರ ಹೆಂಗೆ ಸಮಾಜಕ್ಕಾಗಿ ದುಡಿಯಾಕತ್ತಾರಲ್ಲ, ಹಂಗೆ ನಾವು ಏನಾದರೂ ಸ್ವಲ್ಪ ಸಮಾಜಕ್ಕೆ ದುಡಿಬೇಕಾದ್ರೆ ಈ ದುಷ್ಟ ಚಟಗಳಿಂದ ಹೊರಗೆ ಬಂದು ಒಳ್ಳೆಯ ವಿಚಾರಗಳನ್ನ ತಲೆ ಒಳಗೆ ತುಂಬಿದ್ರು ಅವಾಗ ನಿಮ್ಮಲ್ಲಿ ವೈರಾಗ್ಯ ಬರ್ತದಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅವಾಗ ಸಮಾಜ ಕಟ್ಟುವಂಥ ಸ್ಫೂರ್ತಿ, ಸಮಾಜ ಕಟ್ಟುವಂಥ ಶಕ್ತಿ ನಿಮ್ಮಲ್ಲಿ ಸಂಗೊಳ್ಳಿ ರಾಯಣ್ಣಾಗಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಪರಮ ಪೂಜ್ಯರೆಲ್ಲರೂ ಆಶೀರ್ವಾದ ರೂಪ ನಿಮ್ಗೆ ಸಿಗ್ತದಂತಕ್ಕಂಥ ಮಾತನ್ನು ಅದಕ್ಕೆ ಹೇಳ್ಬೇಕಂದ್ರೆ ಬಂದರೆ, ನಾನು ಒಂದ್ಸಲ ಈಗ ಹೇಳಿದ್ರಲ್ಲ ಗಂಟಿ ಸರ್ ಅವರು, ಶರೀರ ಹೆಂಗೈತಿ ಅದು ಬಹುಶಃ ನಾನು ಆಗಿಂದಾಗ ಮೇಲಿಂದ ಮೇಲೆ ಕೇಳ್ತೀವಿ, ಲಿವರ್ ಫೇಲ್ ಆಗಿ ಸತ್ರು, ಲಿವರ್ ಫೇಲ್ ಆಗಿ ಫೇಲ್ ಆದ್ರು ಹೋದ್ರು. ಯಾಕಂದ್ರೆ ಕುಡಿದು ಕುಡಿದ ಮೇಲೆ ಲಿವರ್ ಫೇಲ್ ಆಗೋದು ಸರಳ. ಅದಕ್ಕೆ ಈ ಶರೀರ ಹಂಗೇನಾದ್ರೂ ಕುಡ್ಲಾದ್ರೂ ಫೇಲ್ ಆಗ್ತೈತೆ ಅಂತ ಕೇಳೋ ಸಲುವಾಗಿ ಗಂಟಿ ಸರ್ ಅವರು 3 ದಿವಸ ಕೆರೆಯೊಳಗೆ ಇದ್ದೀವಿ, ಈ ಶರೀರ ಉಕ್ಕಿನಂಗಿತ್ತು. 5 ದಿವಸ ಬಳ್ಳಾರ ಗಿಡದ ಮೇಲೆ ಇದ್ರ ಸಹಿತ ಈ ಶರೀರಕ್ಕೆ ಏನು ಧಕ್ಕೆ ಆಗ್ಲಾರ್ದಂಗೆ ಬದುಕೈತೆ ಅಂದ್ರೆ ಬಂದ್ರೆ ಅದು ಭಗವಂತನ ಶಕ್ತಿ ಅದ, ಸಂಗೊಳ್ಳಿ ರಾಯನ ಶಕ್ತಿ ಅದ ಅಂತಕ್ಕಂಥ ಮಾತನ್ನು ಸ್ಪಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬಂದ್ರು ಇವತ್ತು ಬಹುಶಃ ಎಲ್ಲ ಜನ ವೇದಿಕೆ ಮೇಲೆ ಸಾಮಾನ್ಯವಾಗಿ ಹಳ್ಳಿ ಒಳಗೆ ಮಾತಾಡ್ತಿದ್ರು. ಅವಾಗೆಲ್ಲ ಗಿಡ್ಗ್ಯಾಪ 9 ತಿಂಗಳು ತಿಂದು ಬದುಕ್ತಿದ್ರು, ಗಟ್ಟಿಮುಟ್ಟಾಗಿ 100 ವರ್ಷ ಬದುಕ್ತಿದ್ರು. ಇವತ್ತು ನಾವು 3 ತಿಂಗಳದ ಬದುಕಾಕತ್ತೀವಿ, ಅದಕ್ಕೆ ನಮಗೆ ಬಹಳ ದಿವಸ ಅವಶ್ಯ ಇಲ್ಲ ಅಂತಕ್ಕಂಥ ಮಾತನ್ನು. ಶರೀರದ ಮೇಲೆ, ಆಹಾರದ ಮೇಲೆ ಶರೀರ ಬದುಕೋದಿಲ್ಲ ಬಂಧುಗಳೇ, ವಿಚಾರದ ಮೇಲೆ ಶರೀರ ಬದುಕ್ತದ ಅಂತಕ್ಕಂಥ ಮಾತನ್ನು ಇವತ್ತು ಸ್ಪಷ್ಟವಾಗಿ ಹೇಳಕತ್ತಿದ್ರು. ಎಲ್ಲಿ ತನಕ ನಮ್ಮಲ್ಲಿ ಭಗವಂತನ ನಾಮಸ್ಮರಣೆ ಇರ್ತದ, ಸಂಗೊಳ್ಳಿ ರಾಯಣ್ಣನ ವಿಚಾರ ಇರ್ತದ, ಅಲ್ಲಿ ತನಕ ನಮ್ಮ ಶರೀರ ಗಟ್ಟಿ ಉಂಟಾಗದ. ಇವತ್ತಿನ ಕಾಲದೊಳಗೆ ಸಹಿತ 700-700 ವರ್ಷಗಟ್ಟಲೆ ಬದುಕಿರ್ತಕ್ಕಂಥ ಪೂಜ್ಯರು ಸಹಿತ ಇವತ್ತು ಭೂಮಿ ಮೇಲೆ ಅದಾರಂತಕ್ಕಂಥ ಮಾತನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಇದೇ ಗಾಳಿ, ಇದೇ ನೀರನ್ನು ಕುಡಿದು, ಇದೇ ಅನ್ನವನ್ನು ಉಂಡೆ ಬದುಕುವಂಥ ಮಹಾನುಭಾವರು ಅದರ. ಅದಕ್ಕೆ ಸಮಯದ ಅಭಾವ ಅದ. ಇನ್ನೂ ಪೂಜ್ಯರು ಮಾತಾಡೋರ್ದಾರ, ಅಧ್ಯಕ್ಷರು ಸಹಿತ ಮಾತಾಡೋರ್ದಾರ. ಅದಕ್ಕೆ ಇಲ್ಲಿವರೆಗೆ ಬಹಳಷ್ಟು, ಯಾಕಂದ್ರೆ ಈ ಅಳಗೋಡಿ ಗ್ರಾಮದೊಳಗೆ ನಮ್ಮ ರಾಯಣ್ಣನ ಸೈನ್ಯ ಬಹುಶಃ ಶಿರುಗುರು ಅವರಾಗಲಿ, ಪ್ರದೀಪಣ್ಣ ಹಲಗೂರು ಅವರಾಗಲಿ, ಇವರ ಮುಂದಾತ್ರದೊಳಗೆ ಒಂದು ಅತ್ಯಂತ ಬಲಿಷ್ಠವಾದ ಸೈನ್ಯದ. ಆ ಸೈನ್ಯ ಎಷ್ಟು ಒಳ್ಳೆಯದದ ಅಂತಂದ್ರೆ ಇವತ್ತಿಷ್ಟೆಲ್ಲ ಅದ್ಭುತವಾಗಿ ಕಾರ್ಯವನ್ನು ನೋಡುವಂಥ ಪ್ರತಿಕ್ರಿಯೆ ನಮಗೆ ಸಿಕ್ಕಿರ್ತಕ್ಕಂಥದ್ದು ಬಂಧುಗಳೇ. ಅದಕ್ಕೆ ನಾವೆಲ್ಲರೂ ಅಂಥ ಯುವಕರ ಮಾರ್ಗದರ್ಶನದೊಳಗೆ, ಇಂಥ ಗುರುವಿನ ಸಾನ್ನಿಧ್ಯದೊಳಗೆ ಒಳ್ಳೆಯ ಒಂದು ಸಮಾಜನ ಕಟ್ಟೋಣ, ದುಷ್ಟ ಚಟವನ್ನು ಮರೆಯೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೇನೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.